ಸೊ ಈಗ ಆಹಾರ ಪದ್ಧತಿಯಲ್ಲಿ ಕೆಲವೊಂದು ಕಡೆ ಕೇವಲ ಸಿಂಗಲ್ ಗ್ರೇನ್, ಒಂದು ಸತಿಗೆ ಚಪಾತಿ ಅಂದರೆ ಅದು ಮಾತ್ರ, ಅಥವಾ ರಾಗಿ ಅಂದರೆ ರಾಗಿ ಮಾತ್ರ, ಅದು ಸರಿನಾ, ಅಥವಾ ಎಲ್ಲ ಮಿಕ್ಸ್ ಮಾಡಿ ತಿನ್ನೋದು? ಸೊ ಬೇಸಿಕಲಿ ಪ್ರಶ್ನೆ ಅದ್ರ ಬಗ್ಗೆ. ಎಲ್ಲ ಅನ್ನನೂ ತಿಂದು ಮುದ್ದೆನೂ ತಿಂದು ಹೀಗೆ ಮಾಡೋದು ಓಕೆನಾ, ಅಥವಾ ಯಾವ್ದಾದ್ರು ಒಂದು ಮಾತ್ರ ತಗೊಳ್ಬೇಕಾ ಅಂತ ಅಲ್ವಾ? ಸೊ ಬೇಸಿಕಲಿ ನಾವು ನೋಡ್ತಾ ಬಂದರೆ ಈ ಅನ್ನನೂ ತಿನ್ನೋದು, ಚಪಾತಿನೂ ತಿನ್ನೋದು ಆ್ಯಂಡ್ ಈ ಎಲ್ಲ ರೀತಿಯ ಮಲ್ಟಿಪಲ್ ಗ್ರೇನ್ಸನ್ನು ಜೊತೆಯಲ್ಲಿ ತಗೊಳ್ಳೋದು ನಮ್ಮ ಸೌತ್ ಇಂಡಿಯಾದಲ್ಲೂ ಮೊದಲು ಇರಲಿಲ್ಲ. ನಾವು ಅನ್ನ ತಂಬಳಿ ಉಣ್ಣೋರು ಅನ್ನ ತಂಬಳಿ ಅಷ್ಟೇ ತಿಂದ್ಕೊಂಡಿದ್ದಿದ್ದು, ಅನ್ನ ತಂಬಳಿನೇ ದೋಸೆ ತೆಳ್ಳವು ಅದೇ ಅದೇ ರೀತಿಯಲ್ಲೇ ಇದ್ದಿದ್ದು. ಅಲ್ಲಿ ರಾಗಿ ಮುದ್ದೆ ತಿನ್ನೋರು ರಾಗಿ ಮುದ್ದೆ ಅಂಬ್ಲಿ ಅದರಲ್ಲೇ ಇರೋದು. ಆವಾಗಂದರೆ ರಾಗಿ ಮುದ್ದೆನೂ ತಿಂದು ಮತ್ತೆ ಅನ್ನನೂ ತಿನ್ನೋಷ್ಟು ಮನೆಯಲ್ಲಿ ಇರ್ತಿರ್ಲಿಲ್ಲ. ಆ್ಯಂಡ್ ನಾವು ಅಂದ್ಕೊಂಡ್ವಿ ಓಕೆ ಅವರು ಬಡತನದ ಕಾರಣಕ್ಕೆ ಅದು ತಿನ್ನಲಿಲ್ಲ ಅಂತ ನಾವು ಅಂದ್ಕೊಂಡು, ನಾವು ಒಂದು ಸ್ವಲ್ಪ ಫೈನಾನ್ಷಿಯಲಿ ಸರಿ ಆಗ್ತಾ ಬಂದ ಹಾಗೆ ನಾವು ತಗೋಬೋದಲ್ಲ, ಅನ್ನನೂ ತಿನ್ನೋಣ ಇದ್ರ ಜೊತೆಯಲ್ಲಿ ಅಂತ. ಅಥವಾ ಈಗ ನಾವು ಇಲ್ಲಿ ಮೊದಲು ಅನ್ನ ತಂಬಳಿ ತಿಂತಿದ್ದವರು ಅವಾಗಂತೂ ಗಂಜಿಗೂ ಗತಿ ಇರಲಿಲ್ಲ, ಈಗ ಹೇಗೂ ಚಪಾತಿನೂ ತಿನ್ಬೋದಲ್ಲ, ಅನ್ನ ಜೊತೆ ಚಪಾತಿನೂ ತಿನ್ನೋಣ ಅಂತ ಈ ರೀತಿ ನಾವಿದನ್ನ ಶುರು ಮಾಡ್ಕೊಂಡಿದ್ದು. ಅದರ್ವೈಸ್ ayurveda ಹೇಳುವಂಥದ್ದು ಯಾವುದಾದ್ರೂ ಈಗ ಕಾರ್ಬೋಹೈಡ್ರೇಟಲ್ಲೂ ನೀವು ಒಂದೇ ವಿಧವಾದ ಕಾರ್ಬೋಹೈಡ್ರೇಟ್ ಮಾತ್ರ ತಗೊಂಡ್ರೆ ಅದು ಈಸಿ ಫಾರ್ ಅಬ್ಸಾರ್ಪ್ಷನ್ ಆಗಿರುತ್ತೆ. ಅಂದರೆ simple form of the carbohydrates ಯಾವಾಗಲೂ ಈಸಿ ಟು ಡೈಜೆಸ್ಟು ಮತ್ತು ಈಸಿ ಟು ಅಬ್ಸಾರ್ಬ್. ಹಾಗೂ ಆ ಆ ಕಾರ್ಬೋಹೈಡ್ರೇಟಿಂದ ನಿಮಗೆ ಸಿಕ್ಕಂಥ ಎನರ್ಜಿಯನ್ನು ಅಂದರೆ ಬೇಗ ಆ ಫುಡ್ಡನ್ನು ಎನರ್ಜಿಯಾಗಿ ಕನ್ವರ್ಟ್ ಮಾಡೋದಕ್ಕೆ ಈಸಿ ಆಗುತ್ತೆ. ನಾವು ಬೇರೆ ಬೇರೆ ಮೂರ್ನಾಲ್ಕು ಥರದ ಎಲ್ಲದನ್ನು ಮಿಕ್ಸ್ ಮಾಡಿ ತೊಗೊಂಡಾಗ ಅದು ತಪ್ಪು ಸರಿ ಅನ್ನೋದಕ್ಕಿಂತನೂ ನಿಮ್ಮ ಡೈಜೆಸ್ಟಿವ್ ಸಿಸ್ಟಮ್ ಮೇಲೆ ಡಿಪೆಂಡು. ಸೊ ನಿಮ್ಮ ಡೈಜೆಷನ್ ತುಂಬ ಚೆನ್ನಾಗಿದೆ, ಆ ಡೈಜೆಷನ್ ಕೆಪಾಸಿಟಿ ಚೆನ್ನಾಗಿದ್ದರೆ ಎಲ್ಲ ರೀತಿ ಕಾಂಬಿನೇಷನಲ್ಲೂ ನಿಮ್ಮ ದೇಹ ಜೀರ್ಣ ಮಾಡ್ಕೊಳ್ಳುತ್ತೆ, ಇಲ್ಲ ಅಂತೇನಿಲ್ಲ. ಆದರೆ ಡೈಜೆಷನ್ನಿಗೆ ಈಸಿ ಆಗಬೇಕು ಅನ್ನೋ ಪಾಯಿಂಟ್ ಆಫ್ ವ್ಯೂದಲ್ಲಿ ತಿನ್ನೋದಾದರೆ ಸಿಂಗಲ್ ಗ್ರೇನ್ ಅಥವಾ ಆ ಒಂದು ಸಿಂಗಲ್ ಒಂದು ಧಾನ್ಯವನ್ನು ಮಾತ್ರ ತಿನ್ನುವಂಥದ್ದು. ಅದಕ್ಕಾಗಿ ayurveda ಎಷ್ಟೆಲ್ಲ ಸತಿ ಈ ಮಲ್ಟಿಗ್ರೇನ್ ಆಟವನ್ನೆಲ್ಲ ಸಪೋರ್ಟ್ ಮಾಡಲ್ಲ. ಯಾಕಂದರೆ ಮಲ್ಟಿಗ್ರೇನಲ್ಲಿ ಒಂದೊಂದು ಧಾನ್ಯದ ಗುಣ ಒಂದೊಂದಾಗಿರುತ್ತೆ. ಒಂದು ಉಷ್ಣ ಇರುತ್ತೆ, ಒಂದು ಶೀತ ಇರುತ್ತೆ, ಒಂದು ಜೀರ್ಣ ಆಗೋಕ್ಕೆ ಜಾಸ್ತಿ ಹೊತ್ತು ಬೇಕು, ಇನ್ನೊಂದು ಜೀರ್ಣ ಆಗೋಕ್ಕೆ ಕಮ್ಮಿ ಟೈಮ್ ಸಾಕಾಗತ್ತೆ. ಸೊ ಆ ರೀತಿ ಹಿಟ್ಟನ್ನು ನಾವು ಒಟ್ಟಿಗೆ ಅದನ್ನು ಇದು ಮಾಡಿ ತಿಂದಾಗ ಗಟ್ ಹೆಲ್ತ್ ಹಾಳಾಗುವಂಥ ಸಾಧ್ಯತೆ ಇರುತ್ತೆ. ಸೊ ಯಾವ್ದಾದ್ರು ಒಂದೇ ಹಿಟ್ಟನ್ನು ತಿನ್ನೋದು ತೊಂದರೆ ಇಲ್ಲ. ಈಗೆಲ್ಲ ಈ ಮಲ್ಟಿ ಗ್ರೇನ್ ಆಟ ನಾವು ಮಾಡ್ಕೊಳ್ಳೋ ಬದಲು ಮಲ್ಟಿ ಗ್ರೇನಿಂದು ಸಿಂಗಲ್ ಸಿಂಗಲ್ ಆ ಗ್ರೇನಿಂದು ಆಟ ನೀವು ಮಾಡಿಟ್ಕೊಂಡು ಡೈಲಿ ಒಂದೊಂದು ಗ್ರೇನನ್ನು ಯೂಸ್ ಮಾಡ್ಬೋದು ಬೇಕಿದ್ರೆ. ಆ ಆ ರೀತಿ ನೀವು ಮಾಡ್ಕೋಬೋದು. ಆವಾಗ ನಿಮ್ಮ ಗಟ್ ಹೆಲ್ತಿಗೆ ಅದು ಚೆನ್ನಾಗಿರತ್ತೆ. ಹ್ಞೂ.